ಯಾವ ಮಗನು ಇನ್ನೂ ಹುಟ್ಟಿಲ್ಲ ನನ್ನ ಎದುರಿಸಕ್ಕೆ.
ರಾಜೀನಾಮೆ ಬಿಸಾಕಿ ಬಂದು ನಿಮ್ ಗಂಡಸ್ತನವನ್ನ ತೋರು.
ಕಾನ್ಸ್ಟಿಟ್ಯೂನ್ಸಿಗೆ ನಾನೇ ಹೋಗಕ್ಕೆ ನಾನೇ ಭಯ ಪಡ್ತಾ ಇದ್ದೀನಿ.
ನಾನು ಯಾರು ಅಳ್ಳಾಡ್ತಾರೋ ಇಲ್ಲ ಅಂತಿದ್ದಾರೋ ಒಂದೇ ವಾರಕ್ಕೆ ಯೂ ಟರ್ನ್, ನಂಗೆ ಭಯ ಆಗ್ತಾ ಇದೆ, ಕ್ಷೇತ್ರಕ್ಕೆ ಹೋಗಕ್ಕಾಗಲ್ಲ ಅಂತ.
ಯಾವ ಅಭ್ಯರ್ಥಿನೂ ಕೂಡ ನಾನು ಬಂದು ಭೇಟಿ ಮಾಡ್ತಕ್ಕಂಥದ್ದು ಕೇಳಲಿಲ್ಲ.
ಅವ್ರ ಸಂಪರ್ಕಕ್ಕೆ ಎಷ್ಟು ಪ್ರಯತ್ನ ಪಟ್ಟೆ ಅಂತ ನನ್ಗೆ ಗೊತ್ತು.
ಯಾವ ಮಗನು ಇನ್ನೂ ಹುಟ್ಟಿಲ್ಲ ನನ್ನ ಎದುರಿಸಕ್ಕೆ.
ಆ ಬಿಜೆಪಿ ಪಕ್ಷಕ್ಕೆ ರಾಜೀನಾಮೆ ಕೊಟ್ಟು ಪುನಃ ಇಲ್ಲಿ ಎಲೆಕ್ಷನ್ ಚುನಾವಣೆ ಫೇಸ್ ಮಾಡ್ಲಿ.
ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು HS Sudhindra Kumar. ಗಂಡಸ್ತನಕ್ಕೆ ಜವರಾಯಿಗೌಡ ರಂಗನಾಥ್ ಸವಾಲ್ ವಿಶೇಷ ಕಾರ್ಯಕ್ರಮ. ಏನಿದು ಗಂಡಸ್ತನಕ್ಕೆ ಜವರಾಯಿಗೌಡರು ರಂಗನಾಥ್ ಅವರು ಏನು ಸವಾಲು ಹಾಕಿದ್ರು ಅನ್ನುವಂಥದ್ದು ಅನೇಕರನ್ನು ಕಾಡ್ತಾ ಇರಬಹುದು. ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಜಾತ್ಯತೀತ ಜನತಾದಳದ ಅಧ್ಯಕ್ಷರಾದಂತಹ ಜವರಾಯಿಗೌಡರು, ಅದೇ ರೀತಿ ಇತ್ತೀಚೆಗೆ ತಾನೇ ಶಿಕ್ಷಕರ ಕ್ಷೇತ್ರದಿಂದ ನಡೆದ ಚುನಾವಣೆ ಒಳಗೆ NDA ಅಭ್ಯರ್ಥಿಯಾಗಿ ಪರಾಜಿತರಾಗಿರ್ತಕ್ಕಂತಹ AP ರಂಗನಾಥ್ರವರು ಸವಾಲನ್ನು ಹಾಕಿದ್ದಾರೆ. ಸವಾಲು ಹಾಕುವ ಸಂದರ್ಭದೊಳಗೆ ಒಬ್ಬ ವ್ಯಕ್ತಿಯ ಕುರಿತಂತೆಯೇ ಸವಾಲು ಹಾಕ್ತಾ ಇದ್ದರೂ ಕೂಡ ಅವರಿಬ್ಬರ ಬಾಯಿಯಲ್ಲೂ ಕೂಡ ಪ್ರಸ್ತಾಪವಾದಂಥದ್ದು suddi mrudanga news ಅನ್ನುವಂಥದ್ದು ಒಂದು ವಿಶೇಷ ಸಂಗತಿ. ಅದನ್ನು ನಾವೇನು ಬಹಳ ಕೋಪವಾಗಲಿ ತಾಪವಾಗಲಿ ಸಂತೋಷವಾಗಲಿ ಆ ವಿಚಾರವನ್ನೇನು ತೆಗೆದುಕೊಳ್ತಾ ಇಲ್ಲ. ಯಾಕೆ ಅಂತಂದರೆ ಒಂದು ಕಡೆಗೆ ಜವರಾಯಗೌಡರು ಅತ್ಯಂತ ಸಂತೋಷದಿಂದ ಸುದ್ದಿ ಮೃದಂಗವನ್ನು ಹೊಗಳಿದ್ರೆ, AP ರಂಗನಾಥ್ರವರು ಮಾತನ್ನು ಹೇಳಿದ್ರು ಸುದ್ದಿ ಮೃದಂಗದವರು ಬೆಂಕಿ ಇಡ್ತಾ ಇದ್ದಾರೆ ಅಂಥೇಳಿ ಅಂತ. ಬೆಂಕಿಯನ್ನು ಇಡ್ತವ್ರು ಯಾರೋ, ಯಾಕೆ ಇಡ್ತಾರೋ ಆ ಚರ್ಚೆಗೆ ನಾನು ಹೋಗೋದಿಲ್ಲ. ಇರುವ ಸುದ್ದಿಯನ್ನು ಕೊಡ್ತಾ ಇರ್ತಕ್ಕಂಥದ್ದು, ನೈಜ ಸುದ್ದಿಯನ್ನು ಕೊಡ್ತಾ ಇರ್ತಕ್ಕಂಥದ್ದು, ವಸ್ತುನಿಷ್ಠ ವರದಿಯನ್ನು ಕೊಡ್ತಾ ಇರ್ತಕ್ಕಂಥ ಈ ಕ್ಷೇತ್ರದಲ್ಲಿ suddi mrudanga ಅಂತಕ್ಕಂಥ ಹೆಮ್ಮೆ ನನಗಿದೆ. ಅದು ಚರ್ಚೆಗೆ ಆಮೇಲೆ ಹೋಗ್ತಾನೆ. ಏನಿದು ಗಂಡಸ್ತನಕ್ಕೆ ಜವರಾಯಿಗೌಡರು ರಂಗನಾಥ್ರವರು ಏನು ಸವಾಲು ಹಾಕಿದ್ರು? ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ, NDA ಅಭ್ಯರ್ಥಿ ಶೋಭಾ ಕರಂದ್ಲಾಜೆಯವರ ಪ್ರಚಾರದ ಕುರಿತಂತೆ ಕಾರ್ಯಕರ್ತರ ಸಭೆಯೊಳಗೆ, ಕುಂಬಳಗೋಡಿನಲ್ಲಿ ನಡೆದಂಥ ಸಭೆಯೊಳಗೆ TN ಜವರಾಯಗೌಡರು ಮಾತಾಡ್ತಾ ಒಂದು ಮಾತನ್ನು ಹೇಳಿದ್ರು. ನಾನು ಕೇವಲ ಅದಷ್ಟೇ ವಿಷಯವನ್ನು ಇವತ್ತು ಗಮನಕ್ಕೆ ತರ್ತಾ ಇರ್ತಕ್ಕಂಥದ್ದು. TN ಜವರಾಯಗೌಡರು ಮಾತನಾಡ್ತಾ ಒಂದು ಮಾತನ್ನು ಹೇಳ್ತಾರೆ, ST Somashekar ಅವರು ಚುನಾಯಿತರಾಗಿರ್ತಕ್ಕಂಥದ್ದು ಶೋಭಾ ಕರಂದ್ಲಾಜೆಯವರ ಆಶೀರ್ವಾದದಿಂದ ಗೆದ್ದಿದ್ದಾರೆಯೇ ವಿನಃ ಸ್ವಂತ ಬಲದಿಂದ ಅಲ್ಲ ಅನ್ನುವಂಥ ಮಾತನ್ನು ಹೇಳಿದ ನಂತರ ಅವ್ರು ಹೇಳಿದ್ರು, ಯಶವಂತಪುರ ಕ್ಷೇತ್ರದೊಳಗೆ ಯಾರೂ ಗಂಡಸರು ಇಲ್ಲ, ಯಾವ ಮಗನೂ ಹುಟ್ಟಿಲ್ಲ ಅನ್ನುವಂಥದ್ದು ಹೇಳಿಕೆಯನ್ನು ST Somashekar ಅವರು ಕೊಡ್ತಾರೆ. ಅದಕ್ಕೆ ಸುದ್ದಿ ಮೃದಂಗದವರು ಕೌಂಟ್ರನ್ನೇ ತೆಗೆದುಕೊಳ್ಳೋದಿಲ್ಲ ಅನ್ನುವಂಥ ಮಾತನ್ನು ಕೂಡ ಹೇಳಿದರು. ಹೇಳ್ತಾ ಒಂದು ಮಾತನ್ನು ಹೇಳ್ತಾರೆ, ನಾನು 4 ಸಲ ಒಬ್ಬ ಆರ್ಡಿನರಿ ಮನುಷ್ಯ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದೇನೆ, ಗಂಡಸು ನಾನು. ನೀವು 2008ರಲ್ಲಿ ಶೋಭಾ ಕರಂದ್ಲಾಜೆ ವಿರುದ್ಧ ನೀವೇನಾದರೂ ಗೆದ್ದಿದ್ರೆ ಆಗ ನೀವು ನಿಜವಾದ ಗಂಡಸು ಅಂತ ಒಪ್ಕೋಬೋದಾಗಿತ್ತು ಅಂಥೇಳಿ ಅವರ ಗಂಡಸುತನಕ್ಕೆ ಸವಾಲನ್ನು ಹಾಕಿದ್ರು TN ಜವರಾಯಿಗೌಡರು. ಅದಾದ ಮೇಲೆ ಇನ್ನೊಂದು ಮಾತನ್ನು ಹೇಳ್ತಾರೆ, ತಾವು ಈ ರೀತಿ ಮಾತನಾಡುವಂಥದ್ದು ಸರಿಯಾದಂಥದ್ದಲ್ಲ. ನನ್ನ ಮಗನು ಗಂಡಸು ಹುಟ್ಟಿಲ್ಲ ಅಂತ ಹೇಳಿದ ಒಂದು ವಾರದ ಒಳಗಾಗಿ ಶೋಭಾ ಕರಂದ್ಲಾಜೆ ಅಭ್ಯರ್ಥಿ ಅಂತ ಕ್ಷೇತ್ರಕ್ಕೆ ಬಂದ ತಕ್ಷಣವೇ ತಾವು ಹೇಳಿದ್ರಿ, ನನಗೆ ಕ್ಷೇತ್ರಕ್ಕೆ ಹೋಗೋದಕ್ಕೆ ಭಯ ಆಗುತ್ತೆ ಅಂತೇಳಿಂತ. ಶೋಭಾ ಮೇಡಮ್ನವರು ಒಬ್ಬ ಮಹಿಳೆ ಬಂದಾಕ್ಷಣ ಒಂದು ವಾರದೊಳಗೆ ನಿಮ್ಮ ಗಂಡಸುತನಕ್ಕೆ ತೊಂದರೆಯಾಗಿ ಹೋಯಿತೇ, ಒಂದು ವಾರದೊಳಗೆ ಗಂಡಸುತನಕ್ಕೆ ತೊಂದರೆಯಾಗೋಯ್ತಾ ಅನ್ನುವಂಥದ್ದನ್ನು ಸ್ಪಷ್ಟಪಡಿಸಬೇಕು ಅನ್ನುವಂಥದ್ದು ಟಿ ಎನ್ ಜವರಾಯಗೌಡರವರ ಮಾತು, ಟಿ ಎನ್ ಜವರಾಯಗೌಡರ ಪ್ರಶ್ನೆ. ಇದಾದ ಮೇಲೆ ಇನ್ನೊಂದನ್ನು ಹೇಳಿದ್ರು ಅವರು, ಮಾನ ಮರ್ಯಾದೆ ಗೌರವ ಇದ್ದರೆ, ಮಾನ ಮರ್ಯಾದೆ ಗೌರವ ಅಂತಕ್ಕಂಥದ್ದಿದ್ದರೆ ರಾಜೀನಾಮೆಯನ್ನು ಕೊಟ್ಟು, ನೀವು BJPಯಿಂದ ಗೆದ್ದು ಅಡ್ಡ ಮತದಾನವನ್ನು ಮಾಡಿದ್ದೀರಿ, ರಾಜೀನಾಮೆಯನ್ನು ಕೊಟ್ಟು ಚುನಾವಣೆಗೆ ಬಂದು ಮತ್ತೆ ಗೆದ್ದು ನೀವು ಗಂಡಸ್ತನವನ್ನು ಪ್ರದರ್ಶನವನ್ನು ಮಾಡಿ ಬನ್ನಿ ಚುನಾವಣೆಗೆ. ನಾನು ಅಭ್ಯರ್ಥಿ ಆಗ್ತೀನೋ BJPಯರ ಅಭ್ಯರ್ಥಿ ಆಗ್ತಾರೋ, ಯಾರಾದರೂ ಅಭ್ಯರ್ಥಿ ಆಗಲಿ ಬನ್ನಿ. ಅದಕ್ಕಿಂತ ಹೆಚ್ಚಾಗಿ ಗಂಡಸತನದ ಬಗ್ಗೆ ಮಾತನಾಡಿರ್ತಕ್ಕಂಥದ್ದನ್ನು ನೀವು ಈ ಮಾತನ್ನು ವಾಪಸ್ ತಗೊಳ್ಬೇಕು, ಈ ಮಾತು ಸರಿಯಾದದಲ್ಲ, ವಾಪಸ್ ತಗೊಳ್ಬೇಕು ಅಂತ ಟಿ ಎನ್ ಜವರಾಯಗೌಡರು ಆಗ್ರಹವನ್ನು ಮಾಡಿದ್ರು. ರಾಜೀನಾಮೆಯನ್ನು ಕೊಟ್ಟು ಬಂದು ನಿಂತ್ಕೋಬೇಕು ಚುನಾವಣೆಗೆ, ಆಗ ನಿಮ್ಮ ಗಂಡಸುತನದ ಪರೀಕ್ಷೆ ಆಗುತ್ತೆ ಅನ್ನುವಂಥ ಮಾತು ಜವರಾಯಗೌಡರು ಆಡೋದ್ರ ಮೂಲಕವಾಗಿ ಎಸ್ ಟಿ ಸೋಮಶೇಖರ್ ಅವರು ಏನು ಮಾತನ್ನು ಆಡಿದರು, ಅವರ ಗಂಡಸ್ತನಕ್ಕೆ ಜವರಾಯಗೌಡರು ಒಂದು ಕಡೆ ಸವಾಲನ್ನು ಹಾಕಿದ್ರು ಕುಂಬಳಗೌಡರಿಗೆ.
ಅವರು ಸೋಮಶೇಖರ್ ಅವರು ಏನು ಅವರು ಒಂದು ಪ್ರೆಸ್ ಮೀಟ್ ಮಾಡಿ ವಿಚಾರಗಳನ್ನ ಹೇಳ್ತಾರೆ, ಅದು ಕೇಳಿಕೊಂಡು ಸುದ್ದಿ ಮಾಡ್ತಾರೆ. ಅದು ಕೌಂಟ್ರಾಗಿ BJP ಮುಖಂಡರುಗಳಾಗಲಿ JDS ಮುಖಂಡರುಗಳಾಗಲಿ ಕೇಳೋದಿಲ್ಲ. ಸುದ್ದಿ ಮೃದಂಗದವರು ನಮ್ಮ ಆತ್ಮೀಯರು, ಅದಕ್ಕೋಸ್ಕರ ಅವ್ರು ಉದ್ದೇಶಿಸಿ ಹೇಳ್ತಾ ಇದ್ದೀನಿ. ಅವ್ರು ಹೇಳ್ತಾರೆ, ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ನಾನು ಅಲ್ಲಾಡ್ಸೋ ಯಾರು ಯಾರು ಹುಟ್ಟಿದ್ರು ಗಂಡಸು ಅಂತ ಹೇಳ್ತಾರೆ. 4 ಸರಿ ನಾನು ಆ ಒಬ್ಬ ಆರ್ಡಿನರಿ MLA ಅಲ್ಲ, ಅವನೇನಾರ ಗಂಟಾಗಿ 2013ರಲ್ಲಿ ಮೇಡಮ್ ಅವರು MLA ಆಗಿದ್ದರು. ಅವ್ರು ಕಂಟೆಸ್ಟ್ ಆದಾಗ ಅವ್ರು ಕಂಟೆಸ್ಟ್ ಮಾಡೋನು ಗೆದ್ದಿದ್ರೆ ನಿಜವಾದ ಗಂಟು, ಅವ್ನು ಯಾರು ಅಲ್ಲಾಡ್ಸೋದಿಲ್ಲ ಅಂತ ಹೇಳ್ತಾ ಇದ್ದೆ. ನನ್ನ ಆರ್ಡಿನರಿ ಒಬ್ಬ ವ್ಯಕ್ತಿ, ನಾನು ಯಾವ ರಾಜಕೀಯ ಪಂಡಿತನೂ ಅಲ್ಲ, ನಮ್ಮ ಮೇಲೆ ನಿಂತ್ಕೊಂಡು ಗೆದ್ಕೊಂಬರ್ತಾ ಇದ್ದೀರಾ. ಆದರೆ ಮೇಡಮ್ಮು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಅಂತ ಅನೌನ್ಸ್ ಆಗೋದ್ಮೇಲೆ ನಾನು ಯಾರು ಅಲ್ಲಾಡ್ಸೋರಲ್ಲ ಅಂತಿದ್ದವರು ಒಂದೇ ವಾರಕ್ಕೆ ಯೂ ಟರ್ನು, ನಂಗೆ ಭಯ ಆಗ್ತಾ ಇದೆ, ಕ್ಷೇತ್ರಕ್ಕೆ ಹೋಗೋಕ್ಕಾಗಲ್ಲ ಅಂತ. ಏನು ಒಂದು ವಾರದಲ್ಲೇ ನಿಮ್ಗೆ ಯಾವುದಾದ್ರೂ ತೊಂದರೆಗಳಾಯ್ತಾ ಗಂಡಸತ್ವಕ್ಕೆ? ಅದು ಪ್ರಶ್ನೆ ಮಾಡ್ಬೇಕಾಗಿ ಬರುತ್ತೆ ಒಂದೇ ವಾರಕ್ಕೆ. ನಾನು ಅಲ್ಲಾಡ್ಸೋರೇ ಯಾರೂ ಇಲ್ಲ ಅಂತ ನೀವು ಹೇಳಿದ್ಮೇಲೆ ಒಂದು ವಾರದಲ್ಲಿ ನಿಮ್ಗೆ ಏನು ಸಮಸ್ಯೆ ಆಯಿತು?
ನಿಮಗೆ ಮಾನವ ಮರ್ಯಾದೆ ಗೌರವ ಇದ್ರೆ ರಾಜೀನಾಮೆ ಬಿಸಾಕಿ ಬಂದು ನಿಮ್ಮ ಗಂಡಸ್ತನವನ್ನು ತೋರಿ. ನಾನು ನಿನ್ನ ಬದುಕಿದ್ದೀನಿ, ನನ್ನ ಕಾರ್ಯಕರ್ತರಿಗೆ ಸಂದೇಶವನ್ನು ಕೊಟ್ಟಿದ್ದೀನಿ, ನನ್ನ ಧನ್ಯತಾ ಸಮಾರಂಭದಲ್ಲಿ ಹೇಳಿದ್ದೀನಿ, ನನ್ನ ಆಸ್ತಿ ಪಾಸ್ತಿ ಹೋಗ್ಲಿ, ನಾನಿದ್ದೀನಿ, ಹೆದರಬೇಡಿ, ಎಲ್ಲ ಚುನಾವಣೆಯನ್ನು ಮಾಡೋಣ ಅಂತ. ನಾವು BJP ಒಂದಾಯ್ತು ಅಂತ ಏನು ಗೊತ್ತಿರಲಿಲ್ಲ, ಆರು ಅಂಥ ಸಂದರ್ಭದಲ್ಲಿ ಹೇಳಿದ್ದೀನಿ, ನಾನಿದ್ದೀನಿ ಯಶವಂತಪುರ ಕ್ಷೇತ್ರಕ್ಕೆ, ನನಗೆ ವಯಸ್ಸಾಗಿದೆ, ವಯಸ್ಸಿದ್ದು ಇನ್ನೂ ಎಲೆಕ್ಷನ್ 4 ಮಾಡೋ ಶಕ್ತಿ ನನಗೆ ದೇವ್ರು ಕೊಟ್ಟಿದ್ದೀನಿ, ಮಾಡ್ತೀನಿ ಅಂತ ಹೇಳಿದ್ದೀನಿ ವಿನ ಅವರು ಯಶವಂತಪುರದಲ್ಲಿ ಯಾರು ಗಳಿಸೇ ಇಲ್ಲ ಅಳ್ಳಾಡ್ಸೋರು ಅನ್ನೋ ಮಾತನ್ನ ವಾಪಸ್ ತರಬೇಕು. ನಾನು ಮಾಧ್ಯಮದ ಮುಖಾಂತರ ಮನವಿ ಮಾಡ್ತಾ ಇದ್ದೀನಿ, ಖಂಡಿತ ಅವ್ರು ವಾಪಸ್ ತರಬೇಕು. ಇಲ್ಲ ನೀನು ಗಣತತ್ವ ಪ್ರಯೋಗ ಮಾಡಬೇಕಾದ್ರೆ ನೀನು BJPಯಿಂದ ಗೆದ್ದಿರ್ತಕ್ಕಂಥವ್ರು ಅಡ್ಡದಾನ ಮತದಾನ ಮಾಡಿದ್ದೀರಾ, BJP ಎಗಲೆಟ್ಟಾಗಿ ಕಾಂಗ್ರೆಸ್ನವ್ರಿಗೆ ಕ್ಯಾನ್ವಾಸ್ ಮಾಡ್ತಾ ಇದ್ದೀರಾ, ನೀವು ರಾಜೀನಾಮೆ ಕೊಟ್ಟು ನೀವು ಬಂದು ಚುನಾವಣೆ ಫೇಸ್ ಮಾಡಿದ್ರೆ ನಾನು ನಿಲ್ತೀನೋ, BJPಯಿಂದ ನಿಲ್ತಾರೋ, ಇನ್ನೊಬ್ಬರು ನಿಲ್ತಾರೋ, ಅವಾಗ ನಿಮ್ಮ ಗಣಸತ್ವ ಪರೀಕ್ಷೆ ಆಗ್ತದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ನಾನು JDS BJP ಕಾರ್ಯಕರ್ತರ ಮುಖಂಡರನ್ನು ಮನವಿ ಮಾಡೋದಿಷ್ಟೇ, ನಿಮ್ಮಲ್ಲಿ ಯಾವುದೇ ಅಪಸ್ವರ ಬರಬಾರ್ದು. ಚುನಾವಣೆ ಮುಗಿಯೋವರೆಗೂ, ಮುಗಿದ ಮೇಲೂ ಇದೇ ಪ್ರೀತಿ ವಿಶ್ವಾಸದಿಂದ ಹೋಗ್ಬೇಕು. ಏನು ನಾನು ಮೇಲೂ ನೀವು ಮೇಲೂ ಅಂತೇಳಿ ಹೋರಾಟ ಮಾಡಿ ಯಾರು ಏನು ಹೊತ್ಕೊಂಡು ಅಂತ ವಿಚಾರ ಏನಿಲ್ಲ. ನಾನು 4 ಸರಿ ಸೋತಿದ್ರು ಕ್ಷೇತ್ರದ ಜನ ಜೊತೆಲಿದ್ದೀನಿ.
ಅದಾದ ಮೇಲೆ ಅಲ್ಲಿಂದ ಪ್ರಚಾರದ ಸಭೆ ಮುಂದುವರಿತು. ಅಗರ ಗ್ರಾಮ ಪಂಚಾಯಿತಿಯ ಕೇಂದ್ರ ಸ್ಥಾನದೊಳಗೆ ಚುನಾವಣೆಯ ಪ್ರಚಾರದ ನಡೀತಾ ಇತ್ತು. ಅಲ್ಲಿಯೂ ಕೂಡ AP ರಂಗನಾಥ್ರವರು ತಮ್ಮ ಭಾಷಣದೊಳಗೆ ಯಥಾ ಪ್ರಕಾರ ಸುದ್ದಿ ಮೃದಂಗದನ್ನು ಒಂದು ಟಾರ್ಗೆಟನ್ನು ಮಾಡಿದ್ರು, ಯಥಾ ಪ್ರಕಾರ ಸೋಮಶೇಖರನ್ನು ಟಾರ್ಗೆಟ್ ಮಾಡಿದ್ರು. ಅವ್ರು ಹೇಳಿದ್ರು, ಗಂಡಸ್ತನ ಅಂತ ಏನೇನೋ ಮಾತಾಡಿದಿರಿ, ನಾನು ಆ ಭಾಷೆನ ಬಳಸಲಿಕ್ಕೆ ಹೋಗಲ್ಲ, ನೀವೇ ಮಾತನಾಡಿದ್ದೀರಿ, ನಿಮಗೆ ಅದು ಇದ್ದಿದ್ದೇ ಆದರೆ ನೀವು ಈ ಬಾರಿ ಚುನಾವಣೆಯೊಳಗೆ ರಾಜೀನಾಮೆಯನ್ನು ಕೊಟ್ಟು ಬಂದು ನಿಂತು ತೋರಿಸಿ. ನನ್ನ ಚುನಾವಣೆಯೊಳಗೆ ನಿಮ್ಮ ವಿರುದ್ಧ ಮಾಡಿದ್ದೆ ಅಂತ ನೀವು ನನ್ನ ಸೋಲಿಸಿದರೆ ನಾನು ನಿಮ್ಮನ್ನು ಸಂಪರ್ಕ ಮಾಡುವ ಪ್ರಯತ್ನವನ್ನು ನಾನು ಅನೇಕ ಬಾರಿ ಮಾಡಿದ್ದೇನೆ, ಸುಳ್ಳು ಹೇಳುವುದು ಬೇಡ.
ಕಳೆದ 1.5 ತಿಂಗಳ ಹಿಂದೆ ತಮ್ಗೆ ಗೊತ್ತಿರ್ಬೋದು, ಬೆಂಗಳೂರು ಶಿಕ್ಷಕರ ವಿಧಾನ ಪರಿಷತ್ತಿನ ಉಪಚುನಾವಣೆಯಲ್ಲಿ NDA ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದೆ. ಕಳೆದ ಬಾರಿ ಇಲ್ಲಿ ನಮಗೆ MLA election ಗೊತ್ತಿತ್ತು. ನಾವು ಒಂದು ತತ್ವ ಸಿದ್ಧಾಂತ, ಒಂದು ಪಕ್ಷಕ್ಕೆ ನಿಯತ್ತನ್ನ ಇಟ್ಟಿರೋಂಥವ್ರು ನಾವು. ಹೌದು, ಇವತ್ತು ನಾವು ಅಲಯನ್ಸ್ ಆಗಿದ್ದೇವೆ. ನಾವು ಎಲ್ಲ ನಮ್ದು ಯಾವುದೋ ಸಣ್ಣ ಪುಟ್ಟ ಭೇದ ಭಾವ ಬಿಟ್ಟು ನಾವು ಕೆಲಸ ಮಾಡ್ತೇವೆ. ಅದೇ ರೀತಿ ಕಳೆದ ಬಾರಿ ಏನಿಲ್ಲಿ ಚುನಾವಣೆ ನಡೀತು, ನಾವು ನಮ್ಮ ಅಭ್ಯರ್ಥಿ ಕಳೆದ ಬಾರಿ ನಾವೇನು ಅಲಯನ್ಸ್ ಆಗಿರ್ಲಿಲ್ಲ, ನಮ್ಮದೇ ಅಭ್ಯರ್ಥಿ ಇದ್ರು. ನಾವು ಜವರೇಗೌಡರಿಗೆ ಕಂಕಣಬದ್ಧರಾಗಿ ಕೆಲಸ ಮಾಡಿದ್ದು. ರಂಗರಾಜು ಅಂಡ್ ಮತ್ತಿತರು ಸೇರಿದ್ರು, ಯಾರೋ ಒಬ್ರು ವ್ಯಕ್ತಿನ ಇಲ್ಲಿ ಗೆಲ್ಸಿದ್ರು, ತಲೆ ಮೇಲೆ ಎತ್ಕೊಂಡು ಗೆಲ್ಸಿದ್ರು, BJP ಇಲ್ದಿದ್ರೆ ಅವರು ಹೋಗ್ಬೇಕಾಯ್ತು ವಾಪಸ್ಸು. 3 ಬಾರಿ ಸೋತಿದ್ರಲ್ಲ, ಅದೇ ಮಾರ್ಗವಾಗಿ BJP ಇಲ್ಲ ಅಂದಿದ್ರೆ ಅವ್ರು ಮೂರ್ ಬಾರಿ ಸೋತಿದ್ರಲ್ಲ, ಅದೇ ರೀತಿ ಆಗ್ತಾ ಇದ್ರು.
ಅಂತ ಸಂದರ್ಭದಲ್ಲಿ ಹೌದು, ಇವತ್ತು ನಾವು ಅವ್ರು ಏನೇನೋ ನಾನು ಮೊನ್ನೆ ನೋಡಿದೆ ಸೋಷಿಯಲ್ ಮೀಡಿಯಾದಲ್ಲಿ, ಅವ್ರು ಏನೋ ಹೇಳ್ತಾರೆ, ಗಂಡಸ್ತನ ಏನೇನೋ ಹೇಳಿದ್ರು. ನಾನು ಅವ್ರು ಏನಾದ್ರು ಅದೆಲ್ಲ ಹೇಳಿದಾರಲ್ಲ, ಅದು ಅವ್ರಿಗಿದ್ರೆ ಆ ಬಿಜೆಪಿ ಪಕ್ಷಕ್ಕೆ ರಾಜೀನಾಮೆ ಕೊಟ್ಟು ಪುನಃ ಇಲ್ಲಿ ಎಲೆಕ್ಷನ್ ಚುನಾವಣೆ ಫೇಸ್ ಮಾಡ್ಲಿ. ಈ ಯಶವಂತಪುರದಲ್ಲಿ MLA ನಿಂತು ಅವರೆಲ್ಲ ಹೇಳಿದ್ರಲ್ಲ, ಅದೆಲ್ಲ ಇದ್ರೆ ನಾನೇನು ಹೇಳಲ್ಲ. ಆಮೇಲೆ ಇನ್ನೊಬ್ರು ಅವ್ರು ಯಾರೋ ನ್ಯೂಸ್ ನೋಡ್ತಾರೆ, ಪ್ರತಿ ಸಾರಿ ಅವ್ರದ್ದೊಂಚೂರು ಹೈಲೈಟ್ ಮಾಡ್ತಾರೆ, ಎಲ್ಲ ಒಂದು ಯಾವುದೋ ಒಂದು ಇಟ್ಕೊಂಡು ಮಾಡ್ತಾರೆ. ಅದರಲ್ಲೂ ನೋಡಿದೆ sudhi mrudanga, ಸುದ್ದಿ ಮೃದಂಗದಲ್ಲಿ ಒಂದ್ ಸ್ವಲ್ಪ ಏನೋ ಕೇಳ್ತಾರೆ, ಅಲ್ಲೊಂದು ಬೆಂಕಿ ಇಕ್ತಾರೆ. ಅಂತ ಸಂದರ್ಭದಲ್ಲಿ ನಾನು ಹೇಳ್ತೀನಿ, ಅವ್ರನ್ನ ನಾನು ಸಹ ತುಂಬಾ ಟ್ರೈ ಮಾಡಿದೆ, ಯಾಕೆಂದ್ರೆ ಬಿಜೆಪಿ ನನ್ಗೆ ಸಪೋರ್ಟ್ ಮಾಡಿದೆ ಅವ್ರನ್ನ. ಅವರು ಹೇಳ್ತಾರೆ ನನ್ನನ್ನ ಸಂಪರ್ಕನೇ ಮಾಡ್ಲಿಲ್ಲ ಅಂತಾರೆ. ಅವ್ರ ಸಂಪರ್ಕಕ್ಕೆ ಎಷ್ಟು ಪ್ರಯತ್ನ ಪಟ್ಟೆ ಅಂತ ನನ್ಗೆ ಗೊತ್ತು. ಆಯ್ತು ಬಿಟ್ಬಿಡ್ಲಿ ನನ್ನನ್ನ, ನಾನೇನೋ ಅವ್ರ ವಿರುದ್ಧ ಮಾಡಿದ್ದೆ ಆಗ್ಲಿ. ಇವ್ರೇನ್ ಶೋಭಾ ಕರಂದ್ಲಾಜೆ ಅವ್ರು ಏನ್ ಮಾಡಿದ್ರು, ಆಮೇಲೆ ಯಾವ ಉದ್ದೇಶದಿಂದ ವಿಪ್ಪನ್ನ ಉಲ್ಲಂಘನೆ ಮಾಡಿ ಕಾಂಗ್ರೆಸ್ ಕೋಟ್ ಹಾಕ್ತಾರ, ಎಷ್ಟು ದುಡ್ಡು ತಗೊಂಡ್ರ, ಏನಿತ್ತು? ನಂದು ಬಿಟ್ಬಿಡಿ, ನಂದು ಹೇಳಿದ್ರಲ್ಲ ಏನೋ ಇರ್ಬೋದು, ನಾವೇನೋ ಅವ್ರ ವಿರುದ್ಧ ಮಾಡಿದ್ದೋ, ಅವ್ರನ್ನ ಸೋಲ್ಸ್ಬೇಕು ಅಂತ ಹೋರಾಟ ಮಾಡ್ದೋ, ನನಗೆ ಸಪೋರ್ಟ್ ಮಾಡೋಕ್ಕಾಗಲ್ಲ ಅಂತ ಕಾಂಗ್ರೆಸ್ ಮಾಡಿದ್ರ. ಬಿಜೆಪಿ ಅಷ್ಟೆಲ್ಲ ಶಕ್ತಿ ಕೊಟ್ಟು ತಮ್ಮನ್ನು ಗೆಲ್ಸ್ರೆ ಏನಕ್ಕೆ ಮಾಡ್ಕೊಂಡ್ರ ನೀವು? ಮಂತ್ರಿ ಬಿಡಿ ಸ್ವಾಮಿ, ಆ ಎರಡು ಜಿಲ್ಲೆ ಇನ್ಚಾರ್ಜ್ ಕೊಟ್ಟು ಅವ್ರನ್ನ ಎಲ್ಲಿ ಇಟ್ಕೊಂಡಿದ್ರು ಅಂದ್ರೆ ಉಂಡು ಹೋದ ಕೊಂಡು ಹೋದ ಅಂತ ಅವ್ರು ಇಲ್ಲಿ ಉಂಡ್ಕೊಂಡು ಕೊಂಡ್ಕೊಂಡು ಅದು ಏನ್ ಹೇಳ್ತಾರಲ್ಲ ಗಾದಿ ಹಂಗಾಗಿದ್ದು. ಈ ಸಂದರ್ಭದಲ್ಲಿ ನಾನು ನಿಮ್ಮೆಲ್ಲರ, ನಮ್ಮ ಪಕ್ಷದ ಪ್ರತಿಯೊಬ್ಬ ಕಾರ್ಯಕರ್ತರು, ಪ್ರತಿಯೊಬ್ಬ ನಾಯಕರು ಸಹ ನಿಮ್ ಜೊತೆ ಇರ್ತೀವಿ ಮೇಡಮ್. ನಿಮ್ಮ ಗೆಲುವಿನಲ್ಲಿ ನಾವು ಸಂಪೂರ್ಣವಾಗಿ ನಿಮ್ ಜೊತೆಯಲ್ಲಿದ್ದು 26ನೇ ತಾರೀಕು ಗಂಟ ನಿಮ್ಮ ಎಲೆಕ್ಷನ್ ಮುಗಿಯೋ ಗಂಟನೂ ಸಹ ನಿಮ್ಮ ಈ ಕ್ಷೇತ್ರದಲ್ಲಿ ಯಾವುದೇ ಸಂದರ್ಭದಲ್ಲಿ ಎಲ್ಲ ಕರೀಲಿ, ನಾನು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಒಂದು ಉಸ್ತುವಾರಿ ಇದ್ದೇನೆ, ಇಲ್ಲೂ ಸಹ ಬಂದು ಕೆಲಸ ಮಾಡ್ತೀನಿ ಅಂತೇಳಿ.
ಸುದ್ದಿ ಮೃದಂಗದವರು ಇಲ್ಲೊಂದು ಪ್ರಶ್ನೆಯನ್ನು ಕೇಳ್ತಾರೆ, ಆ ಪ್ರಶ್ನೆಗೆ ಅಲ್ಲಿಂದ ಕೌಂಟ್ರ್ ತೆಗೆದುಕೊಳ್ತಾರೆ, ಕೌಂಟ್ರನ್ನೇ ದೊಡ್ಡದಾಗಿ ಮಾಡ್ತಾರೆ, ಸೋಮಶೇಖರ್ ಸುದ್ದಿನ ದೊಡ್ಡದು ಮಾಡ್ತಾರೆ, ನಮ್ಮ ಸುದ್ದಿನ ಸಣ್ಣದು ಮಾಡ್ತಾರೆ ಅಂತೇಳಿ ಅಂತ. ಸನ್ಮಾನ್ಯ ಎ.ಪಿ. ರಂಗನಾಥರು ನಾನು ಇಲ್ಲಿ ಸ್ಪಷ್ಟನೆ ಕೊಡೋಕ್ಕೇನು ಇಷ್ಟ ಇಲ್ಲ, ಆದರೂ ಒಂದು ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೇನೆ. ತಮ್ಮನ್ನು ಸ್ಟುಡಿಯೋಗೆ ಆಹ್ವಾನವನ್ನು ಕೂಡ ಮಾಡಿದ್ವಿ, ಬನ್ನಿ, ಶಿಕ್ಷಕರ ಕ್ಷೇತ್ರದ ಚುನಾವಣೆಗೆ ಸ್ಪರ್ಧೆಯನ್ನು ಮಾಡಿದ್ದೀರಿ. ಬಹುಶಃ ಯಶವಂತಪುರ ಕ್ಷೇತ್ರಕ್ಕೆ ಯಾವುದೇ MLA MLC ಸ್ಥಾನದ ಅಧಿಕೃತ ಅಭ್ಯರ್ಥಿಯಾಗಿರ್ತಕ್ಕಂಥ ತಾವು ಮೊದಲ ಬಾರಿ, ಮೊದಲಿಗೆ ಸಿಕ್ಕಿರ್ತಕ್ಕಂಥ ಯಾರೂ ಕೂಡ ಈ ಭಾಗದಿಂದ ಆ ಅವಕಾಶವನ್ನು ಪಡೆದುಕೊಂಡಿಲ್ಲ. ಬನ್ನಿ, ನಿಮ್ಮ ಸಂದರ್ಶನವನ್ನು ಮಾಡೋಣ, ನಿಮ್ಮ ಮನಸ್ಸಲ್ಲಿರುವ ಮಾತುಗಳನ್ನು ಹೇಳಿ ಅಂತಂದರೆ ಇವತ್ತಾಗಲ್ಲ, ನಾಳೆ ಆಗಲ್ಲ, ಸಮಯ ಇಲ್ಲ ಅಂತ ಹೇಳಿಬಿಟ್ಟು ಹೋದಂಥವರು ದೂರವಾಣಿಯಲ್ಲಿ ಮಾತಾಡಿದ್ದೀನಿ ನಿಮ್ಮ ಹತ್ರ ಬೆಳಗ್ಗೆ 7:30 ಮಾತನಾಡಿದ್ದೇವೆ ಅನ್ನುವಂಥ ನೆನಪನ್ನು ಮಾಡಿಕೊಡ್ತಾ ಇದ್ದೇನೆ. ಕೌಂಟ್ರನ್ನು ಕೊಡಲಿಕ್ಕೆ ನೀವು ಯಾರೂ ತಯಾರಾಗೋದಿಲ್ಲ. ಸೋಮಶೇಖರ್ ಅವರ ಮಾತಿಗೆ BJP ಅವರ ಕೌಂಟ್ರ್ ಕೇಳಿ ಕೇಳಿ ಸಾಕಾಯ್ತು. ಕೌಂಟ್ರ್ ಕೊಡ್ತೇವೆ, ಕೌಂಟ್ರ್ ಕೊಡ್ತೇವೆ, ಕೊಡೋದಕ್ಕೆ ಅವಕಾಶ ಇದೆ, ಕೊಡ್ತೀವಿ ಅಂತ ತೊಳ್ಕೊತಾ ಹೋದರು. JDSನವ್ರು ಕೊಡಲಿಲ್ಲ. ಈಗ BJPಗೆ JDSನವ್ರು ಬಂದ ಮೇಲೆ ಯಾರ್ಯಾರು ಗಂಡಸ್ತನ ಬಂದಿದ್ದು ನನಗೆ ಗೊತ್ತಿಲ್ಲ. ನಾನು ಆ ಶಬ್ದವನ್ನು ಬಳಕೆಯನ್ನು ಮಾಡಬಾರ್ದು. ನಾವು ಯಾರು ಬೇಕಾದರೂ ಯಾವಾಗ ಬೇಕಾದರೂ ಜನಹಿತವಾಗಿರ್ತಕ್ಕಂಥ ಸುದ್ದಿಗಳನ್ನು, ವಾದ ವಿವಾದಗಳನ್ನು ಅಥವಾ ಅವರಿಗೆ ಉತ್ತರವನ್ನು ಕೂಡ ಕೊಡಲಿಕ್ಕೆ ನಾವು ಅವಕಾಶವನ್ನು ಮಾಡಿಕೊಳ್ಳಿಕ್ಕೆ ತಯಾರಾಗಿದ್ದೇವೆ. ಯಾರು ಒಬ್ಬರ ಪರವಾಗಿ, ಒಂದು ಪಕ್ಷದ ಪರವಾಗಿಲ್ಲ ಅನ್ನುವಂಥದ್ದು ಸ್ಪಷ್ಟನೆಯನ್ನು ಎ ಪಿ ರಂಗನಾಥ್ ಅವರಿಗೆ ಕೊಡ್ತಾ, ಎ ಪಿ ರಂಗನಾಥ್ ಅವರು ಇನ್ನೊಂದು ಮಾತನ್ನು ಹೇಳ್ತಾರೆ, ಎಸ್ ಟಿ ಸೋಮಶೇಖರ್ ಅವರು ಉಂಡು ಹೋದ ಕೊಂಡು ಹೋದ ಅನ್ನುವಂತಾಗಿದೆ, ದಯವಿಟ್ಟು ಈ ಬಾರಿ ನಾವು ಶೋಭಾ ಕರಂದ್ಲಾಜೆಯವರನ್ನ ಚುನಾವಣೆ ಗೆಲ್ಲಿಸಲೇಬೇಕು ಅನ್ನುವಂಥ ಮಾತನ್ನು ಹೇಳಿದರು. ನಾನು ಆ ಭಾಷಣಗಳು, ಆ ವರದಿಗಳನ್ನು ಇನ್ನೊಂದು ವರದಿಯ ಸಂದರ್ಭಗಳಿಗೆ ಕೊಡ್ತೇನೆ. ಈಗ ಕೊಡ್ತಾ ಇರ್ತಕ್ಕಂಥದ್ದು ಗಂಡಸ್ತನಕ್ಕೆ ಜವರಾಯಿಗೌಡರು ಎ ಪಿ ರಂಗನಾಥ್ರವರು ಸವಾಲನ್ನು ಹಾಕಿರ್ತಕ್ಕಂಥದ್ದು. ಆರಂಭದೊಳಗೆ ಗಂಡಸ್ತನದ ಬಗ್ಗೆ ಮಾತನಾಡಿದ್ರಿ, ಶೋಭಾ ಕರಂದ್ಲಾಜೆ ಬಂದ ತಕ್ಷಣ ಒಂದು ವಾರದೊಳಗೆ ನೀವು ಬದಲಾಗಿ ಬಿಟ್ರಿ, ಕ್ಷೇತ್ರಕ್ಕೆ ಹೋಗೋಕ್ಕೆ ಭಯ ಆಗತ್ತೆ ಅಂತ ಹೇಳಿಬಿಟ್ರಿ, ಒಂದು ವಾರದಲ್ಲಿ ಗಂಡಸ್ತನ ಬದಲಾಗಿ ಹೋಯ್ತೆ ಎನ್ನುವಂಥ ಪ್ರಶ್ನೆಗಳನ್ನು ಏನು ಮಾಡಿದಿರಿ ಅದನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಮತ್ತೆ ವಿಶೇಷವಾಗಿರ್ತಕ್ಕಂಥ ಸುದ್ದಿ, ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.